ಹಲಸಿನ ಮೌಲ್ಯವರ್ಧನೆ ಮಾಡಿದಾಗಲೂ ಅಥವಾ ಅಡಿಕೆ ಖರೀದಿ ಮಾಡಿ ಮಾರಾಟ ಮಾಡುವಾಗಲೂ ಪಿಂಗಾರಕ್ಕೆ ಅಥವಾ FPOಗೆ ಇರುವಂತ ದೊಡ್ಡ ತೊಂದರೆ ಮಾರುಕಟ್ಟೆ. ಯಾವುದೇ FPOಗಳಿಗೆ ಅದು ಮಾರುಕಟ್ಟೆ ಅನ್ನೋದು ದೊಡ್ಡ ಸಮಸ್ಯೆ. ಯಾಕೆಂದ್ರೆ ಈ ಕಂಪನಿಗಳನ್ನು ನಡೆಸುವಂತದ್ದು ರೈತರು. ಆ ರೈತರಿಗೆ ಎಷ್ಟು ಚೆನ್ನಾಗಿ ಬೆಳಿಬೇಕು, ಯಾವ ರೀತಿ ಅದನ್ನ ಬೆಳೆ ತೆಗಿಬೇಕು ಅನ್ನೋದು ಖಂಡಿತ ಅವರಿಗೆ ಗೊತ್ತಿದೆ. ಹಾಗೆ ಅಂತೇಳಿ ಮಾರುಕಟ್ಟೆ ಅನ್ನೋದು ಅದು ತೀರಾ ವಿಭಿನ್ನವಾದಂತ ಒಂದು ಜಾಗ. ಅದು ಅಲ್ಲಿ ಯಾವ ರೀತಿ ಅದು ನಡೀತದೆ ಅನ್ನೋದನ್ನ ವಿವರಣೆ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಥವಾ ಯಾವ ರೀತಿ ನೀವು ಮಾರುಕಟ್ಟೆಯನ್ನು ಕ್ಯಾಪ್ಚರ್ ಮಾಡಿದ್ರಿ, ಯಾವ ರೀತಿ ಹಿಡ್ಕೊಂಡ್ರಿ ಅನ್ನೋದನ್ನ ವಿವರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅಂತೂ ನಾವು ಅದರಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅಂತೂ ನಾವು ಸುಸೂತ್ರವಾಗಿ ನಷ್ಟ ಇಲ್ಲದೆ ಲಾಭದಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಹಲಸಿನ ಮೌಲ್ಯವರ್ಧನೆ ಹಾಗೆ ಇನ್ನೂ ಅದಕ್ಕೆ ಅವಕಾಶಗಳಿದೆ. ನಮ್ಗೆ ಒಂದು ಎಕ್ಸ್ಪೋರ್ಟ್ ಆರ್ಡರ್ ಏನಾದ್ರು ಸಿಕ್ಕಿದ್ರೆ ಬಹಳ ಒಳ್ಳೇದು, ಅಥವಾ ಬಲ್ಕ್ ಆರ್ಡರ್ ಸಿಕ್ಕಿದ್ರೆ ಬಹಳ ಒಳ್ಳೇದು. ಯಾರು ಒಬ್ರು ಖರೀದಿ ಮಾಡಿ ಅದನ್ನ ತಗೊಂಡು ಮಾರಾಟ ಮಾಡ್ತೀವಿ ಅಂತ ಯಾರು ಒಪ್ಕೊಂಡ್ರೆ ಕಷ್ಟ, ಬಹಳ ಒಳ್ಳೇದು. ಅದ್ರಲ್ಲಿರೋ ಕಷ್ಟ ಏನು ಅಂತಂದ್ರೆ, ಮುಖ್ಯವಾಗಿ ನಮ್ಮ ಪ್ರಾಡಕ್ಟ್ಗಳು ಇರೋದು ಸೀಸನಲ್. ಒಂದು 6 ತಿಂಗಳು ಸೀಸನ್ ಅಲ್ಲಿ ನಮ್ದು ಪ್ರಾಡಕ್ಟ್ಗಳಿದೆ. ಇನ್ನು 6 ತಿಂಗಳಲ್ಲಿ ಬೇಕಾದಷ್ಟು ಪ್ರಾಡಕ್ಟ್ಗಳು ಇಲ್ಲದೆ ಇರೋ ಕಾರಣ ಮಾರುಕಟ್ಟೆ ಮಾಡುವವರಿಗೆ ಸ್ವಲ್ಪ ಸಮಸ್ಯೆ ಇದೆ. ನಮಗೂ ಅದು ಮನವರಿಕೆ ಇದೆ. ಇದು ಅದರ ತೊಡಕುಗಳು. ಅದಕ್ಕೆ ಹೋಗಲಾಡಿಸ್ಲಿಕ್ಕೆ ಏನೇನ್ ಮಾಡಬೇಕು ಅದರ ಯೋಚನೆಗಳು ನಾವು ಮಾಡಿದೀವಿ. ಅದೇ ನಮ್ಮ ಮುಂದಿನ ಯೋಜನೆ. ಈ ಮುಂದಿನ ಯೋಜನೆಯಲ್ಲಿ ನಾವು ಒಂದು ಒಳ್ಳೆಯ ಒಂದು ವಿಷಯವನ್ನು ಕಂಡುಕೊಂಡ್ವಿ. ಯಾಕೆಂದ್ರೆ ಅಡಿಕೆ ಹಾಳಾಗುವಂಥದ್ದು ಅದು ಡಂಕಿ ಬೀಳುವುದರಿಂದಾಗಿ ಅಥವಾ ಅದರಲ್ಲಿ ಫಂಗಸ್ ಬೆಳೆಯುವುದರಿಂದಾಗಿ. ಇದುವೇ ಅದರ ನಿಜವಾದ ಮೌಲ್ಯವನ್ನು ಗುರುತಿಸುವಂಥದ್ದು. ಡಂಕಿ ಬಿದ್ದಾಗ ಅದಕ್ಕೆ ಬೆಲೆ ತುಂಬಾ ಕಡಿಮೆ ಆಗ್ತದೆ. ಅಂದ್ರೆ ಅದೊಂದು ಕೀಟ ಬಾಧೆ. ಕೀಟ ಅಡಿಕೆಯನ್ನು ಹೊಟ್ಟೆ ಮಾಡಿದಾಗ ಅದಕ್ಕೆ ಡಂಕಿ ಬೀಳುವುದು ಅಂತ ಹೇಳ್ತಾರೆ. ಆ ಅಡಿಕೆ ಆಗ್ಲಿ ಈ ತರ ಫಂಗಸ್ ಆಗ್ಲಿ ಬೆಳೀಲಿಕ್ಕೆ ಸಾಧ್ಯ ಇರುವುದು ಅದು ಆಮ್ಲಜನಕ ಇದ್ದಾಗ, ಆಕ್ಸಿಜನ್ ಇದ್ದಾಗ. ಆಕ್ಸಿಜನ್ ಇಲ್ಲದೆ ಇದ್ರೆ ಆ ಜಾಗದಲ್ಲಿ ಅದು ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಅದಕ್ಕೆ ಒಂದು ವೈಜ್ಞಾನಿಕವಾಗಿ ಈ ನೈಟ್ರೋಜನ್ ಪ್ಯಾಕಿಂಗ್ ಮಾಡುವಂಥದ್ದು, ನೈಟ್ರೋಜನ್ ಅನ್ನು ಕೋಣೆ ಒಳಗಡೆ ಬಿಡುವಂಥದ್ದು, ಆ ನೈಟ್ರೋಜನ್ ಬಿಡುವುದರಿಂದಾಗಿ ಅಲ್ಲಿ ಇರುವ ಆಕ್ಸಿಜನ್ ಅನ್ನು ಹೊರಗೆ ಹಾಕುವುದು, ಇದರಿಂದಾಗಿ ಆಕ್ಸಿಜನ್ ಇಲ್ಲದೆ ಆ ಕೀಟಗಳು ಅಥವಾ ಫಂಗಸ್ಗಳು ಬೆಳೀಲಿಕ್ಕೆ ಸಾಧ್ಯ ಇಲ್ಲದೆ ಅದು ಆ ಉತ್ಪನ್ನಗಳು ಚೆನ್ನಾಗಿ ಉಳಿತದೆ. ಇದು ನಾವು ಒಂದು ಬೇರೆ ಮಾಧ್ಯಮಗಳ ಮೂಲಕ ನಮ್ಗೆ ತಿಳಿದು ಬಂತು. ಅದನ್ನ ಪ್ರಾಯೋಗಿಕವಾಗಿ ನಾವು ಮಾಡಿದ್ವಿ. ಮಾಡಿದ ನಂತರ ಈಗ ನಾವು ದೊಡ್ಡ ಸ್ಕೇಲ್ ನಲ್ಲಿ ಮಾಡ್ಲಿಕ್ಕೆ ನಾವು ಹೊರಟಿದ್ದೀವಿ. ಏನು ಅಂತಂದ್ರೆ ನೈಟ್ರೋಜನ್ ಜನರೇಟರ್ ಅಂತ ಪರ್ಚೇಸ್ ಮಾಡಿದೀವಿ. ಆ ನೈಟ್ರೋಜನ್ ಜನರೇಟರ್ ಅನ್ನು ಅಡಿಕೆ ಶೇಖರಣೆ ಮಾಡಿರುವಂತ ಕೋಣೆ ಒಳಗಡೆಗೆ ಗ್ಯಾಸ್ ಅನ್ನು ಬಿಡ್ತೇವೆ. ಆ ಗ್ಯಾಸ್ ಬಿಟ್ಟಾಗ ಅದರಲ್ಲಿರುವ ಆಮ್ಲಜನಕ ಹೊರಗೆ ಹೋಗ್ತದೆ. ಆ ಆಮ್ಲಜನಕ ಹೊರಗೆ ಹೋದಾಗ ಈ ಒಳಗಡೆ ಇದ್ದಂತ ಅಡಿಕೆ 3 ತಿಂಗಳಲ್ಲ, 6 ತಿಂಗಳಲ್ಲ, 1 ವರ್ಷ ಆದ್ರೂ ಯಾವ ಡಂಕಿಯೂ ಬೀಳ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ್ದು ಫಂಗಸ್ ಬೀಳ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ನಾವು ಇನ್ನು ಮುಂದಕ್ಕೆ ಮಾಡ್ಲಿಕ್ಕಿದ್ದೇವೆ. ಈಗಾಗಲೇ ಅದಕ್ಕೆ ಬೇಕಾದ ತಯಾರಿ ಎಲ್ಲ ಮಾಡ್ಕೊಂಡಿದ್ದೀವಿ. ಅದರ ರಿಸಲ್ಟ್ ಗೊತ್ತಾಗಬೇಕಾದ್ರೆ ಇನ್ನೊಂದು 6 ತಿಂಗಳು ಕಾಯ್ಬೇಕು. ಯಾಕಂದ್ರೆ ನಾವು ಇನ್ನೊಂದು ತಿಂಗಳಲ್ಲಿ ನಾವು ನೈಟ್ರೋಜನ್ ಗ್ಯಾಸ್ ಅನ್ನು ಕೋಣೆ ಒಳಗಡೆ ಬಿಡ್ಲಿಕ್ಕೆ ಶುರು ಮಾಡ್ತೇವೆ. ಅದರಿಂದಾಗಿ ಅಡಿಕೆ ಒಳ್ಳೇದು ಉಳಿತದೆ. ಇದೇ ನೈಟ್ರೋಜನ್ ನಾವು ನಮ್ಮ ಹಲಸಿನ ಚಿಪ್ಸ್ ಇರ್ಬೋದು, ಹಪ್ಪಳ ಇರ್ಬೋದು, ಆ ರೀತಿ ಎಣ್ಣೆ ಖರೀದಿಯ ಉಂಡ್ಲಕಾಳು, ಇಂತಹ ಎಣ್ಣೆ ಖರೀದಿದ ವಸ್ತುಗಳನ್ನು ದೀರ್ಘಕಾಲ ಇಡ್ಲಿಕ್ಕೆ ಅದನ್ನು ಖಂಡಿತ ಉಪಯೋಗಿಸ್ಬೋದು. ಯಾಕೆಂದ್ರೆ ನಮ್ಮಲ್ಲಿ ಬರುವಂತ ಕುರ್ಕುರೆ ಆಗಲಿ, ಲೇಸ್ ಆಗಲಿ, ಇದರಲ್ಲೆಲ್ಲ ಇರುವುದು ನೈಟ್ರೋಜನ್ ಪ್ಯಾಕ್. ಆ ನೈಟ್ರೋಜನ್ ಪ್ಯಾಕ್ ಇದ್ದಾಗ ಅದರಲ್ಲಿ ಆಕ್ಸಿಜನ್ ಇಲ್ಲದೆ ಇದ್ದಾಗ, ಆಮ್ಲಜನಕ ಇಲ್ಲದೆ ಇದ್ರೆ ಅದು ಲ್ಯಾನ್ಸಿಫಿಕೇಶನ್ ಆಗೋದಿಲ್ಲ. ಅಂದ್ರೆ ಅದರಿಂದಾಗಿ ಆ ಎಣ್ಣೆಯ ಕೆಟ್ಟ ಪರಿಮಾಣ ಬರುವಂತದ್ದು, ಟೇಸ್ಟ್ ಚೇಂಜ್ ಆಗುವಂಥದ್ದು ಆಗೋದಿಲ್ಲ. ಹಾಗಾಗಿ ನಿಮ್ಗೆ ಒಳ್ಳೆಯ ಟೇಸ್ಟು ದೀರ್ಘಕಾಲ ಉಳಿತದೆ. ಅದು 6 ತಿಂಗಳಾದ್ರೂ ಕೂಡ ನಿಮ್ಮ ಚಿಪ್ಸ್ ಹಾಳಾಗದೇ ಇರ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಅದನ್ನು ಕೂಡ ನಾವು ಮಾಡಬೇಕು ಅಂತ ಇದ್ದೀವಿ. ಹಲಸಿನ ಚಿಪ್ಸ್ ಅನ್ನು ನಾವು ದೀರ್ಘಕಾಲ ಮಾಡುವ ಯೋಚನೆಯನ್ನು ಇದರಲ್ಲಿ ಹಾಕೊಂಡಿದ್ದೀವಿ. ಅದು ಮುಂದಕ್ಕೆ ಬರ್ಬೋದು. ಅದು ಒಂದು ನಮ್ಮ ಹೊಸ ಯೋಜನೆ. ಎರಡನೇ ಯೋಜನೆ ಏನಂತಂದ್ರೆ, ಕ್ಷಿಪ್ರವಾಗಿ ಒಣಗಿಸ್ಲಿಕ್ಕೆ ಒಂದು ಡಿಹ್ಯೂಮಿಡಿಫೈಯರ್ ಪಂಪ್ ಅಂತ ಬಂದಿದೆ. ಈ ಡಿಹ್ಯೂಮಿಡಿಫೈಯರ್ ಪಂಪ್ ಅಂತಂದ್ರೆ ಫ್ರಿಜ್ಜಿನ ಆಪೋಸಿಟ್. ಫ್ರಿಜ್ ಅಲ್ಲಿ ಯಾವ ರೀತಿ ತಂಪು ಒಳಗಡೆ ಉಳಿಲಿಕ್ಕೆ, ತಂಪನ್ನು ಹೆಚ್ಚು ಮಾಡ್ಲಿಕ್ಕೆ ಅವರು ಬಿಸಿಯನ್ನು ಹೊರಗೆ ಹಾಕಿ ತಂಪನ್ನು ಫ್ರಿಜ್ಜಿನ ಒಳಗಡೆ ಬಿಡ್ತಾರೆ. ಅದೇ ಟೆಕ್ನಾಲಜಿಯನ್ನು ಆಪೋಸಿಟ್, ಅಂದ್ರೆ ಅದನ್ನ ವಿರುದ್ಧ ದಿಕ್ಕಿನಲ್ಲಿ ಮಾಡಿದಾಗ ಅದೇನಾಗ್ತದೆ ಅಂದ್ರೆ ಕೋಲ್ಡ್ ಅನ್ನು ಹೊರಗೆ ಬಿಟ್ಟು ಹೀಟ್ ಅನ್ನು ಆ ರೂಮಿನ ಒಳಗಡೆ ಬಿಡುವಂತದ್ದು. ಇದರಿಂದಾಗಿ ನಮ್ಮ ಎಲ್ಲಾ ವಸ್ತುಗಳು ಬೇಗ ಒಣಗ್ತದೆ. ಅಂದ್ರೆ ತೆಂಗಿನಕಾಯಿಯನ್ನು ಕೊಪ್ಪರ ಮಾಡ್ಲಿಕ್ಕಿರ್ಬೋದು, ಅಡಿಕೆಯನ್ನು ಒಣಗಿಸ್ಲಿಕ್ಕಿರ್ಬೋದು, ಅಥವಾ ಜಾಯಿಕಾಯಿ ಒಣಗಿಸ್ಲಿಕ್ಕೆ, ಲವಂಗ ಒಣಗಿಸ್ಲಿಕ್ಕೆ, ಅಥವಾ ಯಾವುದೇ ವಸ್ತುಗಳು. ಮುಖ್ಯವಾಗಿ ಈ ತರ ಜಾಯಿಕಾಯಿ, ಲವಂಗ ಅಥವಾ ನಮ್ಮ ಮಳೆಗಾಲದ ಅಡಿಕೆ, ಇದೆಲ್ಲ ಹೆಚ್ಚು ಮೌಲ್ಯ ಇರುವಂತದ್ದು. ಅದನ್ನ ಬೇಗ ಒಣಗಿಸಿ ನಾವು ಇಟ್ರೆ ನಮ್ಗೆ ಅದರಲ್ಲಿ ಫಂಗಸ್ ಬೆಳೆಯುವಂಥದ್ದು ಅಥವಾ ಆ ರೀತಿ ಮಾಯಿಶ್ಚರ್ ಇಂದಾಗಿ ಹಾಳಾಗುವಂಥದ್ದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಉತ್ಪನ್ನದ ಕ್ವಾಲಿಟಿ ಹೆಚ್ಚಾಗ್ತದೆ. ಇದಕ್ಕೆ ನಾವು ಯೋಜನೆಯನ್ನು ಹಾಕೊಂಡಿದ್ವಿ. ಒಂದು 4-5 ಟನ್ನು ಹಿಡಿಸುವಷ್ಟು ಇರುವಂತಹ ಒಂದು ದೊಡ್ಡ ಯಂತ್ರವನ್ನು ಖರೀದಿ ಮಾಡಿದೀವಿ. ಹಾಗಾಗಿ ನಾವು ಇನ್ನು ಮುಂದಿನ ಮಳೆಗಾಲದಲ್ಲಿ ಹಣ್ಣಡಿಕೆಯನ್ನು ಖರೀದಿ ಮಾಡಿ ಹಣ್ಣಡಿಕೆಯನ್ನು ಒಣಗಿಸಿ ಬೇಕಿದ್ರೆ ಅವರು ರಿಟರ್ನ್ ಕೊಡುವಂಥದ್ದು, ಇಲ್ಲ ಅದನ್ನು ನಾವೇ ಪರ್ಚೇಸ್ ಮಾಡುವಂಥದ್ದನ್ನು ಮಾಡ್ಲಿಕ್ಕಿದ್ದೇವೆ. ಅದು ಹಣ್ಣಡಿಕೆ ಒಣಗಿಸುವ ವಿಷಯದಲ್ಲಿ. ಅದನ್ನೇ ಬೇಸಿಗೆ ಕಾಲದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೇಸಿಗೆ ಕಾಲದಲ್ಲಿ ಬರುವಷ್ಟು ಅಡಿಕೆಯನ್ನು ನಾವು ಒಣಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮಳೆಗಾಲದಲ್ಲಿಯೇ ಹೆಚ್ಚಿನ ಕ್ವಾಂಟಿಟಿ ಹಣ್ಣಡಿಕೆ ಎಷ್ಟು ಬರ್ಬೋದು ಅನ್ನೋ ನಿರೀಕ್ಷೆ ನಮ್ಗಿಲ್ಲ ಈಗ. ಅಂತೂ ಬಂದದ್ದನ್ನು ಒಣಗಿಸುವ ಅಂತ ಹೇಳುವಂತ ಯೋಜನೆ ಹಾಕೊಂಡಿದ್ವಿ. ಅದು ನಮ್ಮ ನಿರೀಕ್ಷೆಗಿಂತಲೂ ಜಾಸ್ತಿ ಬಂದ್ರೆ ನಾವು ನಿಯಂತ್ರಣ ಮುಂದಿನ ದಿನಗಳಲ್ಲಿ ಮಾಡ್ಬೇಕಷ್ಟೇ. ಅಂತೂ ಬೇಸಿಗೆಗಾಲದಲ್ಲಿ ಆ ಟೆಕ್ನಾಲಜಿ ಅಲ್ಲ, ಬೇಸಿಗೆಗಾಲದಲ್ಲಿ ನಾವು ನೆಲದಲ್ಲೇ ಒಣಗಿಸುವ ಏರ್ಪಾಡು. ಆ ಒಣಗಿದ ಅಡಿಕೆಯನ್ನು ಸುಲಿಯುವ ಯೋಜನೆಯನ್ನು ಹಾಕೊಂಡಿದ್ವಿ. ಅಂದ್ರೆ ನಮ್ಮಲ್ಲಿಯೇ ಒಂದು ಮೆಷಿನ್, ಅದನ್ನ ಮನೆ ಮನೆಗೆ ತಗೊಂಡು ಹೋಗುವ ವ್ಯವಸ್ಥೆ ಅಲ್ಲ, ಕಂಪನಿಯಲ್ಲಿ ಅದು ಇದೆಲ್ಲ ನಿಯಂತ್ರಣಕ್ಕೆ ಬಹಳ ಅಗತ್ಯ ಬೇಕಾಗಿದೆ. ನಮ್ಗೆ ಲೇಬರ್ ಮ್ಯಾನೇಜ್ಮೆಂಟ್ ತುಂಬಾ ಕಷ್ಟ ಅದು. ಹಾಗಾಗಿ ಇದನ್ನ ಒಂದೇ ಕೋಣೆಯಲ್ಲಿ ಇಟ್ಟು ಅಲ್ಲಿಗೆ ಅಡಿಕೆ ತಂದ್ರೆ ಮಿಲ್ಲಿನಾಗೆ, ಅಕ್ಕಿ ಮಿಲ್ಲಿನ ರೂಪದಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ, ಅಂದ್ರೆ ಅಡಿಕೆಯನ್ನು ತಂದು ನಮ್ಮಲ್ಲಿ ಸುಲಿಸಿ, ಇಲ್ಲಿ ದೊಡ್ಡ ವ್ಯತ್ಯಾಸ ಬಾಕಿದ್ದ ಕಡೆಗಳಿಗೆ ಅಂತಂದ್ರೆ ನೀವು ಜನ ಇಡ್ಬೇಕಾಗಿಲ್ಲ, ನಮ್ಮ ಜನ ಇದ್ದಾರೆ. ಆದ್ರೆ ನಾವು CCTV ಹಾಕಿ ನೀವು ಮನೆಯಲ್ಲಿಯೇ ಕೂತು ಆ ಇಡೀ ಪ್ರಕ್ರಿಯೆಯನ್ನು ನೋಡ್ಕೊಳ್ಬೋದು. ಎಲ್ಲಿ ಆದ್ರೂ ಅದ್ರ ಏನಾದ್ರು ಹೆಚ್ಚು ಕಡಿಮೆ ಆಗ್ತಾ ಇದೆಯಾ ಅನ್ನೋದನ್ನ ನೀವು ಮನೆಯಲ್ಲೇ ಕೂತು ನೋಡ್ಬೋದು.
ನೀವು ತಂದ ಅಡಿಕೆಯನ್ನು ನಮ್ಮ ಹುಡುಗರು ಅದನ್ನ ಸುಲಿದು ಅದನ್ನ ಅಜಪ್ಲಿಕ್ಕೆ ಬೇರೆ ಕೋಣೆಗೆ ಕೊಂಡೋಗ್ತದೆ. ಆ ಕೊಂಡೋಗುವಾಗಲೂ ಅಲ್ಲಿ ಎಷ್ಟಿದೆ ತೂಕ ಅನ್ನೋದೆಲ್ಲ ನಿಮ್ಗೆ ರೆಕಾರ್ಡ್ ಆಗ್ತದೆ. ಅಲ್ಲಿ ಹೋಗಿ ಅಜಪ್ತಾರೆ. ಅಜಪ್ಪುದು ಅಂದ್ರೆ ವಿಂಗಡಣೆ ಮಾಡೋದು. ವಿಂಗಡಣೆ ಮಾಡಿದ ನಂತರ ಅದರ ತೂಕವನ್ನು ಪುನಃ ಪ್ಯಾಕ್ ಮಾಡಿದ ನಂತರ ನಿಮ್ಗೆ ದಾಖಲಿಸಲಾಗುತ್ತದೆ. ಇದನ್ನೆಲ್ಲವನ್ನು ನೀವು CCTVಯಲ್ಲಿ ನೋಡ್ಬೋದು, ನಿಮ್ಮ ಮನೆಯಲ್ಲಿ ಕೂತು ಈ ಏರ್ಪಾಡನ್ನು ಮಾಡ್ಲಿಕ್ಕೆ ಆಗ್ತದೆ. ಇದನ್ನ ಯೋಜನೆಯಲ್ಲಿ ಇರುವುದು ಹಾಗೆ. ಹಾಗೆ ನಾವು ಅಡಿಕೆ ಸುಲಿಯುವುದು, ತೆಂಗಿನಕಾಯಿ ಪರ್ಚೇಸ್ ಮಾಡಿ ತೆಂಗಿನಕಾಯಿ ಸುಲಿದು ಕೊಪ್ಪರ ಮಾಡುವಂಥದ್ದು, ಕೊಪ್ಪರ ಮಾಡಿದ ನಂತರ ಎಣ್ಣೆ ತೆಗೆಯುವಂಥದ್ದು, ಇದನ್ನು ಈ ಒಂದು ತಿಂಗಳಲ್ಲಿ ಪ್ರಾರಂಭ ಆಗ್ತದೆ. ಹಾಗೆ ಅಡಿಕೆ ಸುಲಿಯುವುದಾಗ್ಲಿ, ತೆಂಗಿನಕಾಯಿ ಸುಲಿದು ಎಲ್ಲವನ್ನು ವಿಂಗಡಣೆ ಮಾಡಿ ಎಂಡ್ ಪ್ರಾಡಕ್ಟ್ಗೆ ತಂದು ಅದನ್ನ ನಿಮ್ಗೆ ಮಾರಾಟ, ನಿಮ್ಗೆ ವಾಪಸ್ ತಗೊಂಡೋಗ್ಬೋದು, ಇಲ್ಲ ಕಂಪನಿಗೆ ಮಾರಾಟ ಮಾಡ್ಬೋದು. ಇದೆಲ್ಲವನ್ನು ಮಾಡ್ಬೋದು. ಹಣ್ಣಡಿಕೆಯನ್ನು ಸೇಲ್ ಮಾಡ್ಬೋದು, ಹಲಸಿನಕಾಯಿ ಸೇಲ್ ಮಾಡ್ಬೋದು. ಇದಿಷ್ಟು ಈಗ ಕಂಪನಿಯ ಯೋಜನೆಯಲ್ಲಿ ಇದೆ. ಹಾಗಾಗಿ ಒಂದು ರೀತಿಯಲ್ಲಿ ನಾವು ದೊಡ್ಡ ಜಾಗವನ್ನು ಖರೀದಿ ಮಾಡಿ ಎಲ್ಲ ಒಂದೇ ಜಾಗದಲ್ಲಿ ವ್ಯವಸ್ಥಿತವಾಗಿ ಆಗುವಂತ ಏರ್ಪಾಡನ್ನು ಮಾಡ್ತಾ ಇದೀವಿ. ಇದಕ್ಕೆ ಹೆಚ್ಚಿನ ರೈತರು ಸಹಕಾರ ಕೊಟ್ಟಿದ್ದಾರೆ, ಇನ್ನು ಮುಂದೆ ಕೊಡಬೇಕು ಅಂತ ನಿರೀಕ್ಷೆ ಮಾಡ್ತೀನಿ. ಹಾಗೆಯೇ ನಮ್ಗೆ ಮಾಡಿದಂತ ಕೆಲಸಕ್ಕೆ ಹೆಚ್ಚಿನ ರೈತರು ನಮ್ಮನ್ನ ಬೆನ್ನು ತಟ್ಟಿದ್ದಾರೆ, ಪ್ರೋತ್ಸಾಹಿಸಿದ್ದಾರೆ. ರೈತರು ಮಾತ್ರ ಅಲ್ಲ, ಸರ್ಕಾರದಿಂದಲೂ ನಮ್ಗೆ ಪ್ರಶಸ್ತಿಗಳು ಬಂದಿದೆ. ಉತ್ತಮ ರೈತ ಉತ್ಪಾದಕ ಕಂಪನಿ ಅಂತ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರೇ ನಮ್ಗೆ ಒಂದು ಮೊಮೆಂಟೋವನ್ನು ಕೊಟ್ಟಿದ್ದಾರೆ. ಅದು ರೈತ ರತ್ನ ಪ್ರಶಸ್ತಿ ಅಂತ ಹೇಳಿ 3 ವರ್ಷ ಆಯ್ತು ಅದು ಸಿಕ್ಕಿ. ಹಾಗೆ ಹಲವಾರು ಸಂಘ ಸಂಸ್ಥೆಗಳು ನಮ್ಗೆ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಒಟ್ಟಿನಲ್ಲಿ ಎಲ್ಲರ ಮೆಚ್ಚುಗೆಯನ್ನು ಪಡೆದಿರುವಂತಹ ಈ ಕಂಪನಿ ಇನ್ನೂ ಎತ್ತರಕ್ಕೆ ಏರ್ಬೇಕಿದೆ. vittla ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲೇ ಬರ್ತದೆ, ಆದ್ರೆ ಪೇಟೆಯಲ್ಲಿ ಇಲ್ಲ. ಹಾಗಾಗಿ ಹಲವರಿಗೆ ಇದರಿಂದ ಸ್ವಲ್ಪ ಬೇಸರವೂ ಇದೆ. ನಾವು ದಾರಿಯಲ್ಲಿ ಹೋಗ್ತಾ ಹೋಗ್ತಾ ನಾವು ಚಿಪ್ಸು ಹಪ್ಪಳ ತಗೊಳ್ಳಿಕ್ಕೆ ನಾವು ಅಲ್ಲೇ ಬರ್ಲಿಕ್ಕೆ ಆಗ್ತಾ ಇತ್ತು, ಇನ್ನು ಅಷ್ಟು ದೂರ ಬರ್ಬೇಕಲ್ಲ, ನೀವು ಪೇಟೆಯಲ್ಲಿ ಒಂದು ಅಂಗಡಿ ಮಾಡಿ ಅಂತ ಹಲವರ ಸಲಹೆ ಬರ್ತಾ ಇದೆ. ಪೇಟೆಯಲ್ಲಿ ಅಂಗಡಿ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಅದರಿಂದ ಕಂಪನಿಗೆ ಏನೇನು ಲಾಭ ಅಲ್ಲ, ನಷ್ಟವೇ ಆಗ್ಬೋದು ಅನ್ನೋದು ನಮ್ಮ ಲೆಕ್ಕಾಚಾರ. ನಾವು ಏನ್ ನಿರೀಕ್ಷೆ ಮಾಡ್ತೀವಿ ಅಂತಂದ್ರೆ, ನಮ್ಮ ರೈತರು ಬರ್ಬೇಕು ಅಂತಲೇ ಅಲ್ಲ, ಈಗ ಪ್ರತಿಯೊಂದು ವಿಷಯದಲ್ಲಿಯೂ ಈಗ ಹೆಚ್ಚಿನ ಕೆಲಸಗಳು ಆಗುವಂತದ್ದು ಫೋನ್ನಲ್ಲಿ. ನಮ್ಮ ಎಲ್ಲಾ ಸೌಲಭ್ಯಗಳು ಮನೆ ಮನೆಗೆ ತಲುಪ್ತದೆ. ನಾವು ಏನೇ ಇದ್ರು ಅಡಿಕೆ ಖರೀದಿಗೋಸ್ಕರ ನಮ್ಮ ವಾಹನ ಹೋಗ್ತದೆ, ಅಥವಾ ನಮ್ಮ ಅಡಿಕೆ ಕೊಯ್ಲು ಸ್ಪ್ರೇ ಮಾಡ್ಲಿಕ್ಕೆ ನಮ್ಮ ಮನೆ ಬೇರೆ ರೈತರ ಮನೆಗೆ ಹೋಗ್ತದೆ. ಆ ರೀತಿ ಹೋಗುವಾಗ ನಿಮ್ಗೆ ಬೇಕಾದಂತ ಐಟಮ್ಗಳು, ನಿಮ್ಗೆ ಮೈಲ್ತುತ್ತು ಬೇಕಾದ್ರೆ, ಅಥವಾ ಹಪ್ಪಳ ಸೆಂಡಿಗೆ ಬೇಕಾದ್ರೆ, ಅಥವಾ ಚಿಪ್ಸ್ ಬೇಕಾದ್ರೆ, ಅಥವಾ ಇನ್ಯಾವುದೇ plastic items, shade net, weed mat ಏನ್ ಬೇಕಿದ್ರು ಕೂಡ ನೀವು ಅದ್ರಲ್ಲಿ ಹೇಳ್ಬೋದು. ನೀವು ಬರ್ಬೇಕಾದ್ರೆ ಇದನ್ನ ಹಿಡ್ಕೊಂಡ್ ಬರ್ಬೇಕು ಅಂತ ಮುಂಚಿತವಾಗಿ ಹೇಳಿದ್ರೆ ನಿಮ್ಮ ಮನೆಗೆ ತಲುಪ್ತದೆ. ನೀವು ಬರ್ಲೇಬೇಕು ಅಂತ ನಾವು ನಿರೀಕ್ಷೆ ಮಾಡ್ತಿಲ್ಲ. ಆದ್ರೆ ಹೊಸ ಜಾಗದಲ್ಲಿ ನೆಲದ ಗ್ರೌಂಡ್ ಲೆವೆಲ್ ಅಲ್ಲಿ ಎಲ್ಲವೂ ನಡೆಯುವ ಕಾರಣ, ಮೆಟ್ಲತ್ತಿ ಮೇಲೆ ಬರ್ಬೇಕಾಗೂ ಇಲ್ಲದೆ ಇರುವ ಕಾರಣ ಇದು ಹೆಚ್ಚಿನ ಜನರಿಗೆ ಉಪಕಾರ ಆಗ್ಬೋದು ಅಂತ ನಮ್ಮ ನಿರೀಕ್ಷೆ. pingaara ಕಂಪನಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣವೇ ರೈತರು. ಹಾಗೆ ಎಲ್ಲ ರೈತರ ಸಹಕಾರವೂ ಸಿಕ್ಕಿದೆ. ನಮ್ಮ ಡೈರೆಕ್ಟರ್ಗಳಂತೂ ಈ ವಿಷಯದಲ್ಲಿ ಹೆಚ್ಚಿನ ಕಾಳಜಿ ವಹಿಸಿ ಪ್ಲಾನಿಂಗ್ ಮಾಡ್ತಾ ನಮ್ಗೆ ಸಹಕಾರವನ್ನು ಕೊಡ್ತಾ ಬೆನ್ನು ತಟ್ತಾ ದಿನ ಹಿಂದೆ ನಮ್ಮ ಬೆನ್ನೆಲುಬಾಗಿ ನಿಂತುಕೊಂಡು ಈ ಕಂಪನಿಯನ್ನು ನಡೆಸಲಿಕ್ಕೆ ಸಹಾಯ ಮಾಡಿದ್ದಾರೆ. ಅಂತಹ ಎಲ್ಲ ಡೈರೆಕ್ಟರ್ಗಳಿಗೂ ನನ್ನ ವಂದನೆಗಳು. ಹಾಗೆ CO ಕೂಡ ಈಗ ಹೆಚ್ಚಿನ FPOಗಳಲ್ಲಿ ಒಂದು ತೊಂದರೆ ಆಗೋದಂದ್ರೆ ಮಧ್ಯದಲ್ಲಿ CO ಬಿಟ್ಟು ಹೋಗುವಂಥದ್ದು. CO ಇಲ್ಲದೆ ಕೆಲಸ ಆಗ್ಲಿಕ್ಕಿಲ್ಲ. CO ಬಹಳ ಇಂಪಾರ್ಟೆಂಟ್. ಯಾಕೆಂದ್ರೆ ದಿನನಿತ್ಯದ ವ್ಯವಹಾರ ನೋಡಿಕೊಳ್ಳುವುದೇ CO. CO ಇಲ್ಲದೆ ಕಂಪನಿ ನಡೀಲಿಕ್ಕೆ ಸಾಧ್ಯವಿಲ್ಲ. ಅದು ಉತ್ತಮವಾದ CO. ಹಾಗೆ ನಮ್ಮ ಕಂಪನಿಯಲ್ಲಿ ಉತ್ತಮವಾದ CO ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೂ ಕೂಡ ನನ್ನ ಧನ್ಯವಾದಗಳು. ಹಾಗೆ ಕಾರ್ಮಿಕ ವರ್ಗದವರು ಮುತುವರ್ಜಿಯಿಂದ ಎಲ್ಲ ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ, ಅವರಿಗೂ ನನ್ನ ಧನ್ಯವಾದಗಳು. ಸಲಹೆಗಳನ್ನು, ಸೂಚನೆಗಳನ್ನು ಹಾಗೂ ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೆ ಪ್ರೋತ್ಸಾಹಿಸಿದ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.